Shivaratri ಅಂತಿದ್ದ ಹಾಗೆ ನನಗೆ ಮೊದಲಿಗೆ ಜ್ಞಾಪಕ ಬರೋದು ಅಂದರೆ ನಮ್ಮ ಪಕ್ಕದ ಮನೆಯವ್ರು ಮಾಡ್ತಾಯಿದ್ದಿದ್ದು tambittu ಉಂಡೆ. ಅದು ತುಂಬಾ ಟೇಸ್ಟಿಯಾಗಿರ್ತಿತ್ತು. ನಾನಂತೂ ಯಾವಾಗಲೂ ಕಾಯ್ತಾ ಇರ್ತಿದ್ದೆ. ಈ ದಿನ ನಾನು ಆ tambittu ಉಂಡೆನ ನನ್ನದೇ ಆದಂತಹ ಒಂದು ರೀತಿಯಲ್ಲಿ ಬೇಗ ಈಸಿಯಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಹೇಳಿ. Welcome to my channel Tara on point. ನಾನಿಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಅರ್ಧ ಕಪ್ಪಷ್ಟು ಬೆಲ್ಲದ ಪುಡಿ, ಹಾಗೆಯೇ 1/4 ಕಪ್ಪಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಈ ಹುರ್ಗಡ್ಲೆನ ಮೊದಲಿಗೆ ಪುಡಿ ಮಾಡಿಟ್ಕೊಳ್ಳೋಣ. ಅದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಿಕ್ಕ ಚೂರು ಜಾಯಿಕಾಯಿ ತೊಗೊಂಡಿದ್ದೀನಿ. ಜಾಯಿಕಾಯಿ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆ ಟೇಸ್ಟು ಕೂಡ. ಅದನ್ನು ನುಣ್ಣಗೆ ಪುಡಿ ಮಾಡಿಕೊಂಡು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ಈಗ ಅಕ್ಕಿ ಹಿಟ್ಟು ಹುರ್ಕೊಳ್ಳೋಣ. ಅಕ್ಕಿ ಹಿಟ್ಟನ್ನು ಸಣ್ಣ ಫ್ಲೇಮಲ್ಲಿ ಅದು ಘಮ ಬರೋ ಥರ ಹುರ್ಕೋಬೇಕು. ನೀವು ಮೊದಲೇ ಏನಾದ್ರು ಹುರಿದಿಟ್ಕೊಂಡಿದ್ರೆ ಇದನ್ನು ತುಂಬಾ ಬೇಗ ಮಾಡಿಬಿಡ್ಬೋದು. ನೋಡಿ, ಇಲ್ಲಿ ಇದ್ರದ್ದು ಹಸಿ ಸ್ಮೆಲ್ ಹೋಗೋ ತನಕ ಹುರಿದಿದ್ದೀನಿ ನಾನು. ಇದನ್ನು ಸಹ ಆ ಹುರ್ಗಡ್ಲೆ ಪುಡಿ ಜೊತೆಗೆ ಹಾಕ್ಕೊಳ್ಳೋಣ. ಈಗ 1 ಟೀ ಸ್ಪೂನಷ್ಟು ತುಪ್ಪದಲ್ಲಿ ನಾನು ದ್ರಾಕ್ಷಿ ಮತ್ತು ಬಾದಾಮಿನ ಹುರ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಕಡಲೆ ಬೀಜನೂ ಸಹ ಹುರಿದು ಹಾಕ್ಕೋಬೋದು. ಅಂದರೆ ಬಾದಾಮಿ ದ್ರಾಕ್ಷಿನೇ ಹಾಕಬೇಕಂತಿಲ್ಲ, ಗೋಡಂಬಿನೂ ಸಹ ಹಾಕ್ಕೊಬೋದು. ಅಂದರೆ ನಿಮಗೆ ಯಾವುದು ನಟ್ಸು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೋಬೋದು. ಕಡಲೆ ಬೀಜನ ಮಾತ್ರ ನೀವು ತುಪ್ಪದಲ್ಲೇನು ಹುರಿಯೋದು ಬೇಡ, ಹಾಗೆ ಡ್ರೈ ರೋಸ್ಟ್ ಮಾಡಿದ್ರೂ ಸಾಕು. ಆನಂತರ ಸಿಪ್ಪೆ ತೆಗೆದ್ಬಿಟ್ಟು ಆ್ಯಡ್ ಮಾಡಿ ಅಷ್ಟೇ. ನೋಡಿ, ಈಗ ನಾನು ಹುರಿದಿರೋಂತಹ ಬಾದಾಮಿ ಮತ್ತು ದ್ರಾಕ್ಷಿನ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಅದೇ ಪಾತ್ರೆಯಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋಣ. ಆ ಬೆಲ್ಲಕ್ಕೆ ಬೆಲ್ಲದ ಅರ್ಧದಷ್ಟು ನೀರನ್ನು ಹಾಕಿಬಿಟ್ಟು ಅದು ಕರಗೋ ತನಕ ಬಿಸಿ ಮಾಡಿ. ಇದನ್ನು ಪಾಕದ ಹದಕ್ಕೆ ಬೇಯಿಸಬೇಕು ಅಂತ ಏನಿಲ್ಲ, ಆ ಬೆಲ್ಲ ಕರಗಿದ್ರೆ ಸಾಕಷ್ಟೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ, ಯಾಕೆಂದರೆ ಅದರೊಳಗೆ ಏನಾದ್ರು ಕಸ ಇದ್ದರೆ ಸಿಕ್ಬಿಡುತ್ತೆ. ಈಗ ನಾವು ಮಿಕ್ಸ್ ಮಾಡಿಟ್ಕೊಂಡಿರೋಂಥ ಒಣ ಪುಡಿಗಳನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನಾನಿಲ್ಲಿ 1/4 ಕಪ್ಪಷ್ಟು ಡೆಸಿಕೇಟೆಡ್ ಕೋಕೋನಟನ್ನು ಹಾಕ್ಕೊತಾ ಇದ್ದೀನಿ. ಇದು ಅಂಗಡಿನಲ್ಲಿ ಸಿಗುತ್ತೆ ನಿಮಗೆ. ಇಲ್ಲ ಅಂತಂದರೆ ಒಣ ಕೊಬ್ಬರಿ ಸಹ ಹಾಕ್ಕೋಬೋದು. ಒಣ ಕೊಬ್ಬರಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ದಿವಸ ಇಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಡೆಸಿಕೇಟೆಡ್ ಕೋಕೋನಟ್ ಹಾಕ್ಕೊತಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಕೈಯಲ್ಲೂ ಸಹ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಉಂಡೆ ಕಟ್ಟ ಹದಕ್ಕಿಲ್ಲ ಅಂತ ಅನಿಸಿದ್ರೆ ನೀವು ಸ್ವಲ್ಪ ತುಪ್ಪ ಮೆಲ್ಟ್ ಮಾಡಿ ಹಾಕ್ಕೋಬೋದು, ಇಲ್ಲ ಅಂದರೆ ಚೂರು ಬಿಸಿ ನೀರು ಸಹ ಹಾಕ್ಕೋಬೋದು. ನಿಮಗೆ ಬೇಕಿರೋ ಅಷ್ಟು ಪೋರ್ಷನ್ ತೊಗೊಂಡು ಗಟ್ಟಿಯಾಗಿ ಪ್ರೆಸ್ ಮಾಡಿ ಈ ರೀತಿ ಉಂಡೆ ಶೇಪ್ ಮಾಡಬೇಕಾಗತ್ತೆ. ನೋಡಿ, ನಾನು ಇಷ್ಟು ದಪ್ಪಕ್ಕೆ ಮಾಡ್ಕೊತೀನಿ. ನಿಮ್ಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ ಮಾಡ್ಕೊಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. Thank you for watching.